ಅದು 2 ದಶಕಗಳನ್ನು ಕಂಡ ವಿದ್ಯಾಕೇಂದ್ರ. ಅದೆಷ್ಟೋ ಬಡ ಮಕ್ಕಳ ಪಾಲಿಗೆ ದಾರಿ ದೀಪವಾಗಿರುವ ಶಾಲೆ ಸಂಪೂರ್ಣ ಶಿಥಿಲಗೊಂಡಿದ್ದು ಅಳಿವಿನ ಅಂಚಿಗೆ ತಲುಪಿತು. ಈ ಬಗ್ಗೆ ಸುವರ್ಣ ನ್ಯೂಸ್ ಹಳ್ಳಿ ಚಲೋ ಅಭಿಯಾನವನ್ನು ನಡೆಸಿ ಅಧಿಕಾರಿಗಳ ಕಣ್ಣು ತೆರೆಸುವ ಪ್ರಯತ್ನ ಮಾಡಿದೆ.
ಕಿತ್ತೋಗಿರೋ ಗೋಡೆ, ಸೋರುತ್ತಿರುವ ಮೇಲ್ಛಾವಣಿ, ಒಡೆದು ಹೋಗಿರುವ ಕಿಟಕಿ ಗಾಜುಗಳು, ನೋಡ್ತಾ ಹೋದರೆ ಒಂದಲ್ಲ ಎರಡಲ್ಲ, ಶಾಲೆಯ ಸುತ್ತ ಸಮಸ್ಯೆಗಳ ಸರಮಾಲೆಯೇ ಸುತ್ತಕೊಂಡಿದೆ. ಇದು ಬೆಳಗಾವಿ ಜಿಲ್ಲೆಯ ಹೊಂಬರಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಶಾಲೆ. 1993ರಲ್ಲಿ, ಅಂದರೆ ಸುಮಾರು 23 ವರ್ಷಗಳ ಹಿಂದೆ ನಿರ್ಮಾಣವಾಗಿರುವ ಈ ಶಾಲೆ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿದೆ. ಮೇಲ್ಛಾವಣಿ ಸರಿಯಿಲ್ಲದೆ ಮಳೆ ಬಂದ್ರೆ ಸಾಕು, ಸೋರೋದಕ್ಕೆ ಶುರುವಾಗುತ್ತೆ. ಇದರಿಂದ ಮಕ್ಕಳು ಪಾಠ ಕೇಳೋದಿಕ್ಕೂ ಪರದಾಡುವಂತಾಗಿದೆ. ಕಳೆದ 8 ವರ್ಷಗಳಿಂದ ಸರಿಯಾದ ನಿರ್ವಹಣೆ ಇಲ್ಲದೆ ಸರ್ಕಾರಿ ಶಾಲೆ ಗಬ್ಬೆದ್ದು ಹೋಗಿದೆ. ಮಕ್ಕಳು ನಿತ್ಯ ಜೀವಭಯದಲ್ಲಿ ಪಾಠ ಕೇಳಬೇಕಾದ ಅನಿವಾರ್ಯತೆ ಉಂಟಾಗಿದೆ.
ನಾವು ಈಗ 8 ವರ್ಷ ಹತ್ರ ಸಾಲಿ ಸೋರ್ತೈತ್ರಿ. ಅಂದ್ರೆ ಈಗ ಯಾರೂ ಇಲ್ಲಿ ದಾ ತೋರಕ್ಕೆ ತಯಾರಿಲ್ಲ ರೀ. ಈ ಮೆಂಬರ್ ಬರಲಿ, ಪಂಚಾಯತ್ ಅವ್ರಿಗೆ ಬರ್ಲಿ, ಈಗ 4-5 ಸಲ ನಾವು ಎಲ್ಲರೂ ಹೋಗಿ ಎಲ್ಲ ಜಾಮೀನು ಮಾಡಿದ್ವಿ ರೀ. ಕರೆ ಇಲ್ಲಿ ಯಾರೂ ಬರಕ್ಕೆ ತಯಾರಿಲ್ಲ ರೀ.
ಇನ್ನು ಈ ಶಾಲೆಯ ದುಸ್ಥಿತಿ ಬಗ್ಗೆ ಸುವರ್ಣ ನ್ಯೂಸ್ ಹಳ್ಳಿ ಚಲೋ ಅಭಿಯಾನ ನಡೆಸಿ ವಾಸ್ತವದ ಸ್ಥಿತಿಯನ್ನ ಬಿಚ್ಚಿಟ್ಟಿದೆ. ಸ್ಥಳದಿಂದಲೇ ನಮ್ಮ ರಿಪೋರ್ಟರ್ ಶಿಕ್ಷಣ ಅಧಿಕಾರಿಗಳಿಗೆ ಕರೆ ಮಾಡಿ ಶಾಲೆಯ ದುಸ್ಥಿತಿಯ ಬಗ್ಗೆ ವಿವರಿಸಿದ್ದಾರೆ.
ಆಗಿ ಬೆಳಗಾವಿಯ ಏನು ಶಿಕ್ಷಣ ಇಲಾಖೆಯ ಸೂಪರಿಂಟೆಂಡೆಂಟ್ ಇದ್ದಾರೆ, ಅವರಿಗೆ ಕರೆ ಮಾಡೋಣ. ಅವ್ರು ಏನು ಹೇಳ್ತಾರೆ, ಈ ಸಮಸ್ಯೆಯನ್ನು ಬಗೆಹರಿಸೋದ್ರಲ್ಲಿ ಅವರು ಮುಂದಾಗ್ತಾರೆ, ಅವರೇನು ನೋಡೋಣ ಬನ್ನಿ.
ಹಲೋ
ಸೊ ಶಿಕ್ಷಣ ಇಲಾಖೆ ಸೂಪರಿಂಟೆಂಡೆಂಟ್ ಮೇತ್ರೆ ಅವರಲ್ವಾ?
ಸರ್. ಹೌದು ಸರ್.
ನಾನು ಮಂಜುನಾಥ್ ಪಾಟೀಲ್ ಅಂತೇಳಿ ಸುವರ್ಣ ಟಿವಿ ರಿಪೋರ್ಟರ್ ಮಾತಾಡ್ತಾ ಇರೋದು.
ಸರ್ ಸರ್ ಹೇಳಿ ಸರ್.
ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಹಳೆ ಇದ್ದಲಹೊಂಡ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ, ಕಿರಿಯ ಶಾಲೆ. ಅದು ಸೋರ್ತಾ ಇದೆ. ನಿಮ್ಮ ಇಲಾಖೆ ಏನು ಮಾಡ್ತಾ ಇದೆ ಅಂತ ಗೊತ್ತಾಗಲಿಲ್ಲ.
ಸರ್
ಏನಿನ ಸಮಸ್ಯೆ ಬಗೆಹರಿಸ್ತೀರಾ ಹೇಗೆ?
ಹಾಂ ಸರ್. ಹಾಂ ಸರ್, ಈಗ ಅದ್ರ ಬಗ್ಗೆ ನಾನು ವಿಚಾರಣೆ ಮಾಡಿದೆ BO ಜುಟ್ಟಿನವ್ರ ಜೊತೆ.
ಹಾಂ
ಈಗ ಅವರು ಅಲ್ಲಿ ಏನ ಸಮಸ್ಯೆ ಇತ್ತಂದ್ರೆ ಈಗ ಅವ್ರ ಯಾರೋ ಒಬ್ರು CRP ಅಂತ ಯಾರನ್ನ ಕಳ್ಸಂತ ಹೇಳ್ಯಾರ.
ಹಾಂ
ಈಗ ಮಳೆ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಅದೇನು ಸಮಸ್ಯೆ ಆಗ್ತಿದೆ ಶಾಲೆದು, ಅದು ಬಗೆಹರಿಸಾಕಂತ ನಾನು ಆದೇಶ ಕೊಟ್ಟಿದ್ದೇವೆ ಸರ್ ಅವ್ರಿಗೆ, ಬಿ ಅವ್ರಿಗೆ.
ಹ್ಞೂ ಅಲ್ಲ, ಇವತ್ತು ಮಳೆ ಬರುವಂಥ ಲಕ್ಷಣಗಳೆಲ್ಲ ಇದಾವೆ. ಈಗ 2 ದಿನದ ಹಿಂದೆ ಬಂದಿತ್ತು ಮಳೆ, ಸಂಪೂರ್ಣವಾಗಿ ಆ ಕೋಣೆ ಸೋರಿದೆ.
ಇಮಿಡಿಯೇಟ್ ಈಗ ತಾವು ಇರ್ತೀರಂತಂದ್ರೆ ಅಲ್ಲಿಗ ಒಂದ್ 10 ನಿಮಿಷ ಬರ್ತಾರ ಅಲ್ಲಿ ಆಫೀಸರ್.
ಆಯ್ತು ಸರ್, ನಾವು ಇಲ್ಲೇ ವೇಟ್ ಮಾಡ್ತೀವಿ, ನೀವು ಆದಷ್ಟು ಬೇಗ ಬನ್ನಿ. ಇಲ್ಲಿ ಮೂಲಭೂತ ಸಮಸ್ಯೆ ಏನಿದೆ ಅದನ್ನು ಈಗ ಮಳೆಯಿಂದ ಸೋರ್ತಾ ಇದೆ ಕಟ್ಟಡ, ಅದನ್ನು ನೀವು ಅದನ್ನು ಹೋಗಲಾಡಿಸ್ತೀನಿ ಅಂತ ನಾವು ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದೀವಿ.
ಹಾಂ, ಬಿ ಹಾಂ ಸರ್. ಹಾಂ
ಆದಷ್ಟು ಬೇಗ ಬನ್ನಿ. ಏನು ನೀವು ಸುವರ್ಣ ನ್ಯೂಸ್ಗೆ ಒಂದು ಕರೆಗೆ ಒಂದು ಹೋಗೊಟ್ಟು ನೀವು ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದರೆ ನಿಮಗೂ ಕೂಡ ಧನ್ಯವಾದಗಳು.
ಹಾಂ sir. Sir, thank you sir, thank you, thank you sir. ಈಗ ಒಬ್ಬ ಆಫೀಸರ್ ಕಳ್ಸರ್ ಸರ್.
ಸುವರ್ಣ ನ್ಯೂಸ್ ಕಳಕಳಿಗೆ ಸ್ಪಂದಿಸಿದ ಅಧಿಕಾರಿಗಳು ಶೀಘ್ರವೇ ಕ್ರಮದ ಭರವಸೆ ನೀಡಿದರು. ಹೊಂಬರಗ ಗ್ರಾಮದ ಸರಕಾರಿ ಶಾಲೆಯ ದುಸ್ಥಿತಿ ಬಿಚ್ಚಿಟ್ಟಿದ್ದ ಸುವರ್ಣ ನ್ಯೂಸ್ ಹಳ್ಳಿ ಚಲೋ ಅಭಿಯಾನಕ್ಕೆ ಅಧಿಕಾರಿಗಳಿಂದ ಸ್ಪಂದನೆ ಸಿಕ್ಕಿದೆ. ಕೊಟ್ಟ ಮಾತಿನಂತೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸದಸ್ಯರು ಶಾಲೆಗೆ ಆಗಮಿಸಿ ಶೀಘ್ರವೇ ಶಾಲಾ ಕಟ್ಟಡ ದುರಸ್ತಿಪಡಿಸುವ ಭರವಸೆ ನೀಡಿದ್ದಾರೆ. ಒಟ್ಟಾರೆ ಸುವರ್ಣ ನ್ಯೂಸ್ ಅಭಿಯಾನ ಅಧಿಕಾರಿಗಳ ಕಣ್ಣು ತೆರೆಸಿದ್ದು ಶ್ಲಾಘನೆ ವ್ಯಕ್ತವಾಗಿದೆ. ಆದಷ್ಟು ಈ ಐತಿಹಾಸಿಕ ಶಾಲೆಗೆ ಕಾಯಕಲ್ಪ ಸಿಕ್ಕಿದ್ರೆ ಅದೇ ಸಮಾಧಾನ. ಈ ಮೂಲಕ ಬಡ ಮಕ್ಕಳಿಗೆ ವರವಾಗಲಿ ಅನ್ನೋದೇ ನಮ್ಮ ಆಶಯ. ಬೆಳಗಾವಿಯಿಂದ ಕ್ಯಾಮ್ರಾಮನ್ ರವಿ ಮುಗ್ದಂ ಜೊತೆ ಮಂಜುನಾಥ್ ಪಾಟೀಲ್, ಸುವರ್ಣ ನ್ಯೂಸ್.